ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ಇದು ಭಾರತೀಯ ಸಂಸ್ಕೃತಿ, ಭಾರತೀಯ ಪದ್ಧತಿ. ಮನೆಗೆ ನೆಂಟರು ಬಂದಾಗ ಮತ್ತೆ ಮನೆಯಿಂದ ನೆಂಟರು ಹೊರಗಡೆ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡಿ ಕರ್ಕೊಳ್ಳೋದು, ನಮಸ್ಕಾರ ಮಾಡಿ ಕಳಿಸ್ಕೊಡೋದು ನಮ್ಮ ಭಾರತದ ಸಂಸ್ಕೃತಿ. ಬೈ the by, ನನ್ನ ಹೆಸರು ಜಾದೂಗಾರ್ ಪ್ರಶಾಂತ್ ಹೆಗಡೆ ಅಂತ. ನನ್ನ ತಂಡದ ಹೆಸರು, ಸಣ್ಣದಾಗಿ ನನ್ನ ಪರಿಚಯ ನಾನೇ ಮಾಡ್ಕೋತಾ ಇದ್ದೀನಿ. ನನ್ನ ತಂಡದ ಹೆಸರು ಮ್ಯಾಜಿಕ್ ವಿಸ್ಮಯ. ಮ್ಯಾಜಿಕ್ ವಿಸ್ಮಯ ಏನಿದೆ, ಶಿವಮೊಗ್ಗದಿಂದ ಬಂದಿರುವಂಥದ್ದು. ನನ್ನ ತಂಡ ಶಿವಮೊಗ್ಗದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲಿ ಕೂಡ ಪ್ರದರ್ಶನ ನೀಡಿದ, ಇದುವರೆಗೂ 1,500ಕ್ಕೂ ಹೆಚ್ಚು ಪ್ರದರ್ಶನ ನೀಡಿದ ಶಿವಮೊಗ್ಗ ಜಿಲ್ಲೆಯ ಏಕೈಕ ತಂಡ ಮ್ಯಾಜಿಕ್ ವಿಸ್ಮಯ ತಂಡ. Thank you. By the by, what is magic? Magic ಅಂದ್ರೆ ಏನು? ಜಾದು, ಮಾಯಾ, ಮಂತ್ರ, ಮಾಟ, ಪವಾಡ ಯಾವುದೂ ಇಲ್ಲ. ನೀವೇನ್ ನೋಡ್ತಾ ಇದ್ದೀರಾ, ಅದು ಜಾದುಗಾರನ ಕೈಚಳಕ, ಬುದ್ಧಿಶಕ್ತಿ ಮತ್ತೆ ವಿಜ್ಞಾನ. ಈ ಮೂರರ ಸಂಗಮ ಮ್ಯಾಜಿಕ್. ಪ್ರಪಂಚದಲ್ಲಿ ಯಾವುದೇ ರೀತಿಯ ಮಾಯಾ, ಮಂತ್ರ, ಪವಾಡ ಇರೋದಿಲ್ಲ. ನಾವು ಮಾಡುವಂಥದ್ದನ್ನ ಬೇರೆಯವರು ಮಾಡಿ ಅದಕ್ಕೆ ಪವಾಡ, ಮಾಯಾ ಅಂತೆಲ್ಲ ಹೆಸರಿಡ್ತಾರೆ. ಹಾಗಾಗಿ ನಿಮಗೆಲ್ಲ ಕೊನೆಯ ಕ್ಷಣದಲ್ಲಿ ಕೆಲವೊಂದು ಮ್ಯಾಜಿಕ್ಕಿನ ಸೀಕ್ರೆಟ್ ಹೇಳ್ಕೊಡ್ಬೇಕಾ ಅಥವಾ ಬೇಡವಾ? ಕಾರ್ಯಕ್ರಮದ ಕೊನೆಯಲ್ಲಿ ಕೆಲವು ಸೀಕ್ರೆಟ್ ಅನ್ನು ಹೇಳ್ಕೊಡ್ತೀನಿ. ಇದರ ಉದ್ದೇಶ ಇಷ್ಟೇ, ಮ್ಯಾಜಿಕ್ ಕಲೆ ಎಲ್ಲರಿಗೂ ಇಷ್ಟ, ಆದರೆ ಹೇಳಿಕೊಡೋರು ಸಿಗೋದಿಲ್ಲ. ಹಾಗಾಗಿ ಕೊನೆಯಲ್ಲಿ ಕೆಲವೊಂದು ಟ್ರಿಕ್ಸ್ ನಾನು ಹೇಳ್ಕೊಡ್ತೀನಿ. By the by, ಈಗ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿರುವಂತಹ ಜಾದು ಏನಿದೆ, ಭಾರತದ ಅತ್ಯಂತ ಪುರಾತನ ಹಾಗೂ ನನ್ನ ನೆಚ್ಚಿನ ಜಾದುವಿನಲ್ಲಿ ಒಂದಾದಂತಹ the great Indian soft rope trick. ದಯವಿಟ್ಟು ಗಮನ ಕೊಟ್ಟು ಕೇಳಿ. ಗಮನ ಕೊಟ್ಟು ಕೇಳಲಿಲ್ಲ ಅಂದ್ರೆ ನಿಮಗೆ ಈ ಮ್ಯಾಜಿಕ್ ಅಲ್ಲ, ಯಾವ ಮ್ಯಾಜಿಕ್ಕು ಅರ್ಥ ಆಗೋದಿಲ್ಲ. ಈ ಹಗ್ಗ ಅತ್ಯಂತ ದುಬಾರಿಯಾದ ಹಗ್ಗ ಮತ್ತೆ ಅತ್ಯಂತ ವಿಶೇಷವಾದ ಹಗ್ಗ. ಎಷ್ಟು ಕೊಟ್ರೂ ಸಿಗೋದಿಲ್ಲ. ಆದ್ರೆ ನಾನಿಲ್ಲಿಗೆ ಶೋ ಕೊಡೋಕೆ ಅಂತ ಬರ್ತಾ ಇರಬೇಕಾದ್ರೆ ಸವಳಂಗದಲ್ಲಿ ಈ ಹಗ್ಗನ 2 ರೂಪಾಯಿ ಕೊಟ್ಟು ಖರೀದಿ ಮಾಡಿ. 2 ರೂಪಾಯಿ ವೆರಿ ಕಾಸ್ಟ್ಲಿ. ಬನ್ನಿ, ಈಗ ಹಗ್ಗದ ವಿಷಯಕ್ಕೆ ಬರೋಣ, ಮ್ಯಾಜಿಕ್ಕಿಗೆ. ಈಗ ನಾನೇನು ಮಾಡ್ತಾ ಇದ್ದೀನಿ ಅಂದ್ರೆ, ಈ ಹಗ್ಗದ ಎರಡು ತುದಿಯನ್ನು ಸೇರಿಸಿ ಇದಕ್ಕೆ ಒಂದು ಅಲ್ಲ ಎರಡು ಗಂಟನ್ನು ಹಾಕ್ತಾ ಇದ್ದೇನೆ. ಮತ್ತೆ ನನ್ನ ಹತ್ರ ಒಂದು ಕತ್ರಿ ಇದೆ, ಎಲ್ಲೋಯ್ತು? ಮಾಯದ ಕತ್ರಿ ಬರ್ತಾ ಇಲ್ಲ. ಕಾಣಿಸ್ತಾ ಇದೆಯಾ? ಕಾಣಿಸುತ್ತೆ ಅಂದ್ರೆ ಕಾಣಿಸುತ್ತೆ ಅಂದ್ರೆ, ಕಾಣಿಸಲ್ಲ ಅಂದ್ರೆ ಕಾಣಿಸಲ್ಲ ಅಂತ. ಕೆಲವರಿಗೆ ಕಾಣಿಸುತ್ತೆ, ಕೆಲವರಿಗೆ ಕಾಣಿಸಲ್ಲ. Because this is a magical scissor. ಈ ಕತ್ರಿಯನ್ನು ತಗೊಂಡು ನಾನು ಈ ಹಗ್ಗವನ್ನ ಅಂತ ಹೇಳಿ ಹೀಗೆ ಕಟ್ ಮಾಡಿದ್ರೆ ಆ ಹಗ್ಗ ತುಂಡಾಗತ್ತೆ. ಆದ್ರೆ ನಿಜ ಹೇಳಬೇಕು ಅಂದ್ರೆ ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಈ ಮ್ಯಾಜಿಕ್ ಅಲ್ಲ. ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಮ್ಯಾಜಿಕ್ ಯಾವುದು ಅಂದ್ರೆ, ತುಂಡಾದ ಹಗ್ಗದ ಗಂಟನ್ನ ಬಿಡಿಸ್ಕೊಂಡು ನಂತರ ಆ ಹಗ್ಗವನ್ನ ಸಂಪೂರ್ಣವಾಗಿ ಒಂದು ಉಂಡೆಯ ಅಥವಾ ಮುದ್ದೆಯ ರೂಪಕ್ಕೆ ಮಾಡ್ಕೋಬೇಕು. ನೆಕ್ಸ್ಟ್, ಜಾದುಗಾರನ ಹತ್ತಿರ ಮ್ಯಾಜಿಕಲ್ ಸಾಲ್ಟ್ ಅಂತ ಇರುತ್ತೆ. ಆ ಮ್ಯಾಜಿಕಲ್ ಸಾಲ್ಟ್ ಅನ್ನು ತಗೊಂಡು ಜಸ್ಟ್ ಸ್ವಲ್ಪ ಹೀಗೆ ಸಿಂಪಡಿಸಿ, ಜಸ್ಟ್ ಒಂದು ಮ್ಯಾಜಿಕಲ್ ಬ್ಲೋ ಅಂದ್ರೆ ಸಾಕು, ಆ ಹಗ್ಗ ಮತ್ತೆ ಒಂದೇ ಹಗ್ಗ ಆಗಿರುತ್ತೆ. ಆದ್ರೆ ನಿಜ ಹೇಳಬೇಕು ಅಂದ್ರೆ ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಈ ಮ್ಯಾಜಿಕ್. ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಮ್ಯಾಜಿಕ್ ಯಾವುದು ಅಂದ್ರೆ, ಈ ಹಗ್ಗಕ್ಕೆ ಒಂದು ಫಾಲ್ಸ್ not ಅಂತ ಹಾಕ್ತಾ ಇದ್ದೆ. Anybody knows false knot? False knot ಅಂದ್ರೆ ಯಾರಿಗಾರು ಗೊತ್ತಿದೆಯಾ? ಗೊತ್ತಿದೆ ಅಂದ್ರೆ ಗೊತ್ತಿದೆ ಅನ್ನಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ನಿ. ಗೊತ್ತಿಲ್ಲ. ನಿಜ ಹೇಳಬೇಕು ಅಂದ್ರೆ ನನಗೂ ಗೊತ್ತಿಲ್ಲ. ಎಲ್ಲ ಮ್ಯಾಜಿಷಿಯನ್ಸ್ ಹೇಳ್ತಾ ಇರ್ತಾರೆ, ನಾನು ಹೇಳ್ತಾ ಇರ್ತೇನೆ ಅಷ್ಟೇ. ಈ ಫಾಲ್ಸ್ ನಾಟಿನ ಮ್ಯಾಜಿಕ್ ಮಾಡೋಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಷಯ. ಪಾಪ, ನಿಮ್ದ್ಯಾರ್ದು ತಪ್ಪಿಲ್ಲ. ನೀವೆಲ್ಲ ಎಷ್ಟೊಂದು ತಲ್ಲೀನರಾಗಿ ಮ್ಯಾಜಿಕ್ ನೋಡ್ತಾ ಇದ್ದೀರಾ ಅಂದ್ರೆ, ನಿಮಗೆ ಯಾವಾಗ ಚಪ್ಪಾಳೆ ಹೊಡಿಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಜಾದುಗಾರ ಏನ್ ಮಾಡ್ತಾನೆ? ಜಾದುಗಾರ ಏನ್ ಮಾಡ್ತಾನೆ? ತನ್ನ ಮ್ಯಾಜಿಕ್ ಮುಗಿದ ತಕ್ಷಣ ಕೈಯನ್ನು ಹೀಗೆ ಮಾಡ್ತಾನೆ. ಅಂದ್ರೆ ಅರ್ಥ ಚಪ್ಪಾಳೆ ಹೊಡೀರಿ ಅಂತ. ಅಷ್ಟಕ್ಕೂ ನೀವು ಚಪ್ಪಾಳೆ ಹೊಡಿಲಿಲ್ಲ ಅಂದ್ರೆ ಹೀಗಂತ. ಅದರ ಅರ್ಥ ಕೂಡ ಗೊತ್ತಾಗ್ತದೆ, ಹೀಗೆ ಅಥವಾ ಹೀಗೆ ಅಂದ್ರೆ ಚಪ್ಪಾಳೆ ಹೊಡಿಬೇಕು ಅಂತ. ಇರ್ಲಿ, ಈಗ ನಾನು ಮ್ಯಾಜಿಕ್ಕಿನ ವಿಷಯಕ್ಕೆ ಬರ್ತಾ ಇದ್ದೀನಿ. ನಾನೀಗ ಏನ್ ಮಾಡ್ತೀನಿ ಅಂದ್ರೆ, ಈ ಫಾಲ್ಸ್ ನಾಟನ್ನು ಹಿಡ್ಕೊಂಡು ನಿಧಾನಕ್ಕೆ ಹೀಗೆ ಆ ಹಗ್ಗ ಹೊರಗಡೆ ಬಂದಿದೆ. ಮತ್ತೆ ಕೈಯಲ್ಲಿರುವ ಹಗ್ಗ ಏನಿದೆ, ಒಂದು ಸುಂದರವಾದ ರಿಂಗಿನ ರೂಪವನ್ನ ಪಡ್ಕೊಂಡಿದೆ.
ಎಲ್ಲ ಚಪ್ಪಾಳೆ ಹೊಡೆದ್ರಿ, ಖುಷಿ ಆಯ್ತು. ಆದ್ರೆ ಈ ಸಲ ಬಗ್ಗಿದ್ದು ನಾನು ಇದನ್ನು ತಗೊಳ್ಳೋದಕ್ಕೆ. ನಿಜ ಹೇಳಬೇಕು ಅಂದ್ರೆ ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಈ ಮ್ಯಾಜಿಕ್ ಅಲ್ಲ. ಅಲ್ಲಿ ಸೌಂಡು ಒಂದು ಸ್ವಲ್ಪ ಕಮ್ಮಿ ಮಾಡಿ, ಚೂರೇ ಚೂರು ಸ್ವಲ್ಪ ಕಮ್ಮಿ ಮಾಡಿ. ಹಾ, ಓಕೆ. ನಿಜ ಹೇಳಬೇಕು ಅಂದ್ರೆ ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಈ ತುಂಡಾದ ಹಗ್ಗ ಇದೆಯಲ್ಲ, ಇದನ್ನು ತಗೊಂಡು ಸರಿಯಾಗಿ ನೋಡ್ಕೊಳ್ಳಿ. 1, 2, 3, ಉಲ್ಟಾ 1, 2, 3. ಸರಿಯಾಗಿ ನೋಡ್ಕೊಂಡ್ಬಿಡಿ. 1, 2, 3, ಮತ್ತು ಉಲ್ಟಾ 1, 2, 3 ಅಂದಿದೆ. ಜಸ್ಟ್ ಒನ್ ಮ್ಯಾಜಿಕಲ್ ಬ್ಲೋ ಅಂದ್ರೆ ಸ್ವಲ್ಪ ಹಗ್ಗ ಮತ್ತೆ ಒಂದೇ ಹಗ್ಗ ಆಗಿರುತ್ತೆ. Thank you, thank you, thank you. ಆದ್ರೆ ನಿಜ ಹೇಳಬೇಕು ಅಂದ್ರೆ ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು ಈ ಮ್ಯಾಜಿಕ್ ಅಂತ. ಆಗ್ಲೇ ಹೇಳಿದೆ, ಇದು ತುಂಬಾ ಸ್ಪೆಷಲ್ ಹಗ್ಗ ಮತ್ತೆ ದುಬಾರಿ ಹಗ್ಗ ಅಂತ. ಸ್ಪೆಷಲ್ ಯಾಕೆ ಅಂತ ಅವಾಗ ಹೇಳಿ, ದುಬಾರಿ ಯಾಕೆ ಅಂತ ಅವಾಗ ಹೇಳಿದೆ. ಸ್ಪೆಷಲ್ ಹಗ್ಗ ಯಾಕೆ ಅಂದ್ರೆ ಈ ಹಗ್ಗಕ್ಕೆ ಎರಡು ತುದಿ ಇದೆ, ಹಾಗಾಗಿ ಇದು ಸ್ಪೆಷಲ್ ಹಗ್ಗ. ಯಾಕೆ? ಏನಾಯ್ತು? ನನ್ನ ಮಕ್ಕಳು ಹಂಗೆ ಅಂತಿದ್ರು, ಅಪ್ಪ ಎಲ್ಲ ಹಗ್ಗಕ್ಕೂ ಎರಡು ತುದಿ ಇರುತ್ತೆ, ಹಾಗೆಲ್ಲ ಹೇಳಕ್ ಹೋಗಬೇಡಿ. ನನಗೆ ಗೊತ್ತಿರಲಿಲ್ಲ ಎಲ್ಲ ಹಗ್ಗಕ್ಕೆ ಎರಡು ತುದಿ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಇದಕ್ಕೆ ನಾನು ಒಂದು ಸ್ವಲ್ಪ ಸ್ಪೆಷಲ್ ಮಾಡಬೇಕಲ್ಲ ಅಂದಿದ್ದೆ. ನಾನೇನು ಮಾಡಿದೆ, ಈ ಹಗ್ಗನ ತಗೊಂಡು ಹೀಗೆ ತಗೊಂಡು ಸ್ವಲ್ಪ ಹೀಗೆ ಮ್ಯಾಜಿಕ್ ಮಾಡಿದೆ. ಸ್ವಲ್ಪ ಹೀಗೆ ಮ್ಯಾಜಿಕ್ ಮಾಡಿದ್ದೆ. ಹೀಗೆ ಎಳೆದಾಗ ಆ ಹಗ್ಗಕ್ಕೆ 1, 2 ಮತ್ತೆ 3 ತುದಿ ಆಯಿತು. ನಾನು ಈ ರೀತಿ 3 ತುದಿ ಮಾಡಿದ್ದೆ. ಆ ಕ್ಯಾಮ್ರಾಮನ್ ನೋಡಿ ಹಿಂಗೇ ನೋಡ್ತಾ ಇದ್ದಾರೆ. ಅದೇ ರೀತಿ ನನ್ನ ಮಕ್ಕಳು ನೋಡ್ತಾ ಇದ್ರು. ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಮತ್ತೆ ಹೀಗೆ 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 ಅಂತ ಹೀಗೆ ಎಳೆದಾಗ ಆ ಹಗ್ಗಕ್ಕೆ 1, 2, 3 ಮತ್ತೆ 4 ತುದಿ ಆಯಿತು. ಮತ್ತೊಂದು ಮಾತು ಹೇಳ್ತೀನಿ, ಜಾದುಗಾರ ಹೇಳುವ ಎಲ್ಲ ಮಾತನ್ನ ನಂಬಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಜಾದುಗಾರ ಹೇಳ್ತಾನೆ ಒಂದು ಹಗ್ಗ ಎರಡು ತುದಿ ಅಲ್ಲ, ಮೂರು ತುದಿ ಅಲ್ಲ, ನಾಲ್ಕು ತುದಿ ಅಂತ ಹೇಳಿ ನಿಮ್ಮನ್ನ ಕನ್ಫ್ಯೂಸ್ ಮಾಡ್ತಾನೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಹೀಗಂತ ಹೀಗಂದಿದೆ. ಈಗ ನಿಜ ಹೇಳಬೇಕು ಅಂದ್ರೆ ನನ್ನ ಹತ್ರ ಇರೋದು ಒಂದು ಹಗ್ಗ ಅಲ್ಲ, ಎರಡು ಹಗ್ಗ ಅಂತ ಹೇಳ್ತಾರೆ. ಆ ಮಾತನ್ನು ನಂಬಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಮತ್ತೆ ಸ್ವಲ್ಪ ಹೊತ್ತಿಗೆ ಹೀಗಂದು ಹೀಗಂದು ಹೀಗಂದಿದ್ದೆ. ನಿಜ ಹೇಳಬೇಕು ಅಂದ್ರೆ ನನ್ನ ಹತ್ರ ಇರೋದು ಎರಡು ಹಗ್ಗ ಅಲ್ಲ, ಒಂದೇ ಹಗ್ಗ ಅಂತ ಹೇಳ್ತಾನೆ. ಆ ಮಾತನ್ನು ಕೂಡ ನಂಬಲಿಕ್ಕೆ ಹೋಗ್ಬೇಡಿ. ಮತ್ತೆ ಸ್ವಲ್ಪ ಹೊತ್ತಿಗೆ ಹೀಗೆ ಮಾಡಿದ್ದೆ, ಈಗ ನಾನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಹಗ್ಗದ ಎರಡು ತುದಿಗಳನ್ನ ನನ್ನ ಕೋಟಿನ ಜೇಬಿನಲ್ಲಿ ಇಡ್ತೀನಿ ಅಂತ ಹೇಳ್ತಾನೆ. ಆ ಮಾತನ್ನು ಕೂಡ ನಂಬಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಹಗ್ಗದ ಒಂದು ತುದಿ, ಸಾರಿ, ಎರಡು ತುದಿ ಕೈಯಲ್ಲೇ ಇರುತ್ತೆ, ಹಗ್ಗದ ಮಧ್ಯಭಾಗ ಮಾತ್ರ ಜೇಬಲ್ಲಿ. Thank you, thank you very much. ಈಗ ನನ್ನ ಮುಂದಿನ ಮ್ಯಾಜಿಕ್ಕಿಗೆ ಯಾರಾದರೂ ಇಬ್ಬರು ದೊಡ್ಡ ಹೆಣ್ಣು ಮಕ್ಕಳು, ದೊಡ್ಡವರು ಲಾಸ್ಟಲ್ಲಿ ಇದ್ರೆ ಯಾರಾದರೂ ಒಂದು ಇಬ್ಬರು ಬೇಗ ಬನ್ನಿ. ಹೆಣ್ಣು ಮಕ್ಕಳನ್ನೇ ಮೊದಲಿಗೆ ಕರೆಯೋಕ್ಕೆ ಕಾರಣ ಏನು ಅಂದರೆ ಲೇಡೀಸ್ ಫಸ್ಟ್. ಅದು ಅಲ್ಲದೆ ಅವರಿಗೆ ಒಂದು ಸ್ವಲ್ಪ ಬಟ್ಟೆ ಗಿಟ್ಟೆ ಒಗೆದ ಅಭ್ಯಾಸ ಇರುತ್ತೆ ಅಂತ. ಕಾರಣ ಏನಂದ್ರೆ, ನಿನ್ನ ಹೆಸರೇನಮ್ಮ? ಗಗನ. ನಿನ್ನ ಹೆಸರು? ಆಕೃತಿ ಮತ್ತೆ ಗಗನ. ಆಕೃತಿ, ಈ ಕಡೆ ಬಾ. ಗಗನ, ಇದನ್ನ ಹಿಡ್ಕೊ. ಇಲ್ಲಿ ನಾನು ಶೋಗೆ ಅಂತ ಹೊರಟಾಗ ನನ್ನ ಹೆಂಡತಿಗೆ ಹೇಳಿದೆ, ಶೋಗೆ ಹೋಗಬೇಕು, ಒಂದಿಷ್ಟು ಸಾಕ್ಸ್ ಎಲ್ಲ ಗಲೀಜಾಗಿದೆ, ಒಗೆದು ಹಾಕು ಅಂತ. ನನ್ನ ಹೆಂಡತಿ ಎಲ್ಲ ಸಾಕ್ಸನ್ನು ಒಗೆದು ಹಾಕಿದ್ದಾಳೆ. ಇದು ಇದಕ್ಕಿಂತ ಮುಂಚೆ ಸಣ್ಣದಾಗಿ ಒಂದು ವಿಶ್ಲೇಷಣೆ ಹೇಳ್ಬಿಡ್ತೀನಿ. ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿರುವಂತಹ ಜಾದು ಏನಿದೆ, ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಜಾದೂಗಾರರು ಮಾಡುವಂತಹ ಜಾದುವಿನಲ್ಲಿ ಹೊಸ ಪ್ರಯೋಗ ಮೆಂಟಲಿಸಮ್. ಅಂದ್ರೆ ಮೈಂಡ್ ಕಂಟ್ರೋಲ್ ಅಥವಾ ಫ್ಯೂಚರ್ ಪ್ರಿಡಿಕ್ಷನ್. ಮೆಂಟಲಿಸಮ್ ಅಂದ್ರೆ ಮನೋಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಒಂದು ಜಾದು. ಈ ಜಾದು ಕೊನೆಯ ಕ್ಷಣದ ತನಕ ನಿಮಗೇನು ಅರ್ಥ ಆಗಲ್ಲ, ಕೊನೆಯ ಕ್ಷಣದಲ್ಲಿ ನಿಮಗೇನು ಅಂತ ಅರ್ಥ ಆಗುತ್ತೆ. ಹೆಸರು ಗಗನ. ಗಗನ, ಅದು ಎಷ್ಟಿದೆ ಅಂತ ಲೆಕ್ಕ ಮಾಡು. ಸುಮಾರು ಒಂದಿಷ್ಟು ಸಾಕ್ಸ್ ನನ್ನ ಹೆಂಡತಿ ಒಗೆದಿಟ್ಟಿದ್ದಾಳೆ, ಪ್ರೋಗ್ರಾಮಿಗೆ ಹೋಗಬೇಕು ಅಂತ. 8. ಒಂದು ಕೆಲಸ ಮಾಡು, 8 ಅಲ್ಲಿ 4 ಅನ್ನ ಆಕೃತಿ ಕೊಡು. ಇಲ್ಲಿ ನೋಡ್ರಿ, ವಿಶೇಷ ಏನಂದ್ರೆ ನನ್ನ ಹೆಂಡತಿ 8 ಸಾಕ್ಸ್ ಒಗೆದಿಟ್ಟಿದ್ದಾಳೆ, ಯಾವುದಕ್ಕೂ ಜೊತೆ ಇಲ್ಲ, ಎಲ್ಲ ಸಿಂಗಲ್ ಸಾಕ್ಸ್. ಏನ್ರಿ ಮಾಡೋದು ತಗೊಂಡು? ಒಂದು ಕೆಲಸ ಮೇಡಮ್ ಗಗನ, ಇಲ್ಲಿ ಒಂದೊಂದಾಗಿ ಅದನ್ನ ಹೀಗೆ ಒಣ ಹಾಕು, ಓಪನ್ ಮಾಡಿ ಒಣ ಹಾಕು. ನೀನು ಕೂಡ ಹೀಗೆ ಒಣ ಹಾಕಮ್ಮ, ಪಕ್ಕ ಪಕ್ಕ ಕಾಣಿಸ್ಬೇಕು. ಸರಿಯಾಗಿ ನೋಡ್ಕೊಂಬಿಡಿ, ಯಾವುದಕ್ಕೂ ಕೂಡ ಜೊತೆ ಇಲ್ಲ, ಎಲ್ಲ ಸಿಂಗಲ್ ಸಾಕ್ಸ್ ಕಾಣಿಸ್ತಾ ಇದೆಯಲ್ಲ. ಈಗ ಮೈಂಡ್ ಕಂಟ್ರೋಲ್ ಅಥವಾ ಮೈಂಡ್ ರೀಡಿಂಗ್ ಹೇಗೆ ನಡೆಯುತ್ತೆ ಅಂತ ಕೊನೆಯ ಕ್ಷಣದಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾ ಮೇಡಮ್, ನೀವು ಗ್ರೀನ್ ಸ್ಯಾರಿ, ಗ್ರೀನ್ ಸ್ಯಾರಿ, ಅಲ್ಲೇ ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ಈ ಎರಡು ಕೈಗಳಲ್ಲಿ ಯಾವುದಾದ್ರೂ ಒಂದು ಕೈಯನ್ನ ಸೆಲೆಕ್ಷನ್ ಮಾಡಿ ಅಂದರೆ ಯಾವುದು ಮಾಡ್ತೀರಾ? ಈ ಕೈಯನ್ನ ಮಾಡ್ತೀರಾ? 100% ಶೂರ್? ಇದು ಬೇಡ, ಇದು ಚಾಯ್ಸ್. ಓಕೆ, ನಿಮ್ಮ ಚಾಯ್ಸ್ ಪ್ರಕಾರ. ಮೇಡಮ್, ನಿಮ್ಮ ಹೆಸರು? ಕಲ್ಯಾಣ್. ನನಗೂ ನಿಮಗೂ ಏನಾದ್ರು ಮುಂಚೆ ಪರಿಚಯ ಇತ್ತಾ? ಇಲ್ಲ. ಇಲ್ಲಿ ಯಾರಿಗೂ ನನ್ನ ಪರಿಚಯ ಇಲ್ಲ. ಯಾಕೆಂದ್ರೆ ಮುಂಚೆ ಏನಾದರೂ ಮಾತಾಡಿದ್ದೀವೇನೋ ಅನ್ನುವಂಥ ಇದು ಬರುತ್ತೆ. ಹಾಗಾಗಿ ಈಗ ಗಗನ್, ಇಲ್ಲಿ ನಾಲ್ಕು ಸಾಕ್ಸ್ ಉಳ್ಕೊಂಡಿದೆ. ಮೇಡಮ್ ನಾಲ್ಕು ಸಾಕ್ಸ್ ಅನ್ನ ಎಲಿಮಿನೇಟ್ ಮಾಡೋದು. ನಿನಗೆ ಸಮ ಸಂಖ್ಯೆ ಇಷ್ಟನಾ ಅಥವಾ ಬೆಸ ಸಂಖ್ಯೆ ಇಷ್ಟನಾ? ಈವನ್ ಅಂದ್ರೆ 2, 4 ಈವನ್. ಆಡ್ ಅಂದ್ರೆ 1, 3. ನಿನಗೆ ಯಾವ್ದು ಇಷ್ಟ? ಹಾಗಲ್ಲ, ಈವನ್ ಅಥವಾ ಆಡ್ ಯಾವುದು? ಈವನ್ ಅಂದ್ರೆ 2, 4 ಈ ಥರದ್ದು. ಆಕೆಯ ಚಾಯ್ಸ್, ಇಲ್ಲೆಲ್ಲೂ ನನ್ನ ಚಾಯ್ಸ್ ಇಲ್ಲ. ಈವನ್ ಅಂದ್ರೆ 2 ಮತ್ತೆ 4, 1, 2, 3, 4. ಇದರಲ್ಲಿ ಸಮಸಂಖ್ಯೆ ಗಗನಿಗೆ ಇಷ್ಟ ಅಂದ ಕಾರಣಕ್ಕೆ 2 ಮತ್ತೆ 4 ಇದನ್ನ ಗಗನನಿಗಾಗಿ ಕೊಟ್ಟೆ. ಆಕೃತಿ ಆಕೃತಿ ಅಲ್ಲ, ಈ ಎರಡು ಸಾಕ್ಸ್ ಯಾವ್ದಾದ್ರೂ ಒಂದು ಸಾಕ್ಸ್ ಅನ್ನ ಆಯ್ಕೆ ಮಾಡು ಅಂದ್ರೆ ಯಾವ್ದು ಮಾಡ್ತೀಯ? ಯಾವುದು ತಗೋ. 100% sure? S. ಇಲ್ಲಿ ಆಕೃತಿ ಮತ್ತೆ ಗಗನ ಯಾವ ಸಾಕ್ಸ್ ಅನ್ನ ಆಯ್ಕೆ ಮಾಡ್ಕೋತಾರೆ ಅನ್ನೋದು ನನಗೆ ಮುಂಚಿತವಾಗಿ ಗೊತ್ತಿರಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ ಮುಂಚಿತವಾಗಿ? ಎಲ್ಲವನ್ನ ತಗೊಂಡು ಉಳಿದಿದ್ದು ಯಾವುದು? ರೆಡ್. ಬಟ್ ನಾನು ಯಾವ ರೀತಿ ಮೈಂಡ್ ಕಂಟ್ರೋಲ್ ಮಾಡಿದ್ದೆ ಅಂದರೆ, ನಾನು ಮನೆಯಿಂದ ಬರಬೇಕಾದ್ರೆ ಸಾಕ್ಸನ್ನ ಹಾಕಿರಲಿಲ್ಲ. ಇದರಲ್ಲಿ ಸ್ಪೆಷಲ್ ಏನು ಅಂತಂದ್ರೆ, ನಾನು ಮನೆಯಿಂದ ಬರಬೇಕಾದ್ರೆ ಒಂದೇ ಒಂದು ಸಾಕ್ಸ್ ಅನ್ನ ಹಾಕಿದ್ದೆ. That is a red socks.
This is mind control ಅಥವಾ mentalism, mind reading, future prediction ಅಂತೆಲ್ಲ ಹೇಳ್ತಾರೆ. ಇದನ್ನ ಅತ್ಯಂತ ಕಡಿಮೆ ಜಾದೂಗಾರರು ಮಾಡ್ತಾರೆ. ಯಾಕೆಂದ್ರೆ ಇದು ಜಾದು ಜಗತ್ತಿನಲ್ಲಿ ಇತ್ತೀಚೆಗೆ ಆವಿಷ್ಕಾರವಾದಂಥ ಹೊಸ ಜಾದು, mind control. Thank you, thank you. English teacher ಯಾರಿದ್ದಾರೆ? ಬೇಗ ಬನ್ನಿ. Hello, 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 hello. ಇವಾಗ ಹೇಳಿ. ಕೇಳಿಸ್ತಾ ಇದೆಯಾ ಅವ್ರು ಮಾತಾಡಿದ್ದು? ಹಲೋ. ಈಗ ಹೇಳಿ.
Asharani sir.
Yes, yes, that is. Yes, ಈಗ ಆಶಾರಾಣಿ ಮೇಡಮ್, ಬನ್ನಿ, ಇಲ್ಲಿ ಕೂತ್ಕೊಳ್ಳಿ. ನೀವು ಮಕ್ಕಳಿಗೆ ಪಾಠ ಮಾಡ್ತೀರಾ? ಏನ್ ಸಬ್ಜೆಕ್ಟ್ ಮಾಡ್ತೀರಾ?
English, sir.
English, yes. ಈಗ ನಾನು ನಿಮ್ಮ ಮುಂದೆ ಇಂಗ್ಲಿಷಿಗೆ ಸಂಬಂಧಪಟ್ಟಂತಹ ಒಂದು magic, that is one of advance mentalism, mind power ಅನ್ನ ಯೂಸ್ ಮಾಡಿ. ನಿಮ್ಮ ಹೆಸರು? ಆಚಾರ್ಯ. ಆಚಾರ್ಯ, ನಾನೀಗ ನಿಮ್ಮನ್ನ ನಿಮ್ಮ ಬಾಲ್ಯದ ಅವಸ್ಥೆಗೆ ಕರ್ಕೊಂಡು ಹೋಗ್ತೀನಿ. Are you believe it?
Okay.
ನಂಬ್ತೀರಾ ಇದನ್ನ?
Let's see, sir.
ಈಗ ಆಶಾರಾಣಿ ಮೇಡಮ್ ಅನ್ನ ಬಾಲ್ಯದ ಅವಸ್ಥೆಗೆ ಕರ್ಕೊಂಡು ಹೋಗ್ತೀನಿ. ಬಾಲ್ಯದ ಅವಸ್ಥೆಗೆ ಕರ್ಕೊಂಡು ಹೋಗೋದಾಗ ನಾನೊಂದು ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ ನಿಮಗೆ, ಅದನ್ನು ಫಾಲೋ ಮಾಡಿ. ಓಕೆ? ಮೊದಲನೆಯದಾಗಿ ನೀವು ನಿಮ್ಮ ಮೈಂಡ್ನಲ್ಲಿ ಎಲ್ಲ ಕಲ್ಪನೆ ಮಾಡ್ಕೋಬೇಕು. ಇದೇ ಥರದ ಒಂದು ದೊಡ್ಡ ಹಾಲ್. ಆ ದೊಡ್ಡ ಹಾಲ್ನಲ್ಲಿ complete white colour, complete white colour hall, no windows. ಸೀದಾ ಮುಂದೆ ಹೋಗ್ತೀರಾ, 10 ಸ್ಟೆಪ್ಸ್, 10 ಮೆಟ್ಲು. ನೀವು ಒಂದೊಂದಾಗಿ ಸ್ಟೆಪ್ ಇಳಿತೀರಾ. ನಾನು 1, 2, 3 ಅಂತ 10ರವರೆಗೂ ಕೌಂಟ್ ಮಾಡ್ತೀನಿ. 10 ಮೆಟ್ಲನ್ನ ಇಳಿತೀರಾ. 10ನೆಯ ಮೆಟ್ಲು ಕೆಳಗಡೆ ಇಳಿದು ಆದ ನಂತರ ನೀವು ಸಂಪೂರ್ಣವಾಗಿ ನಿಮ್ಮ ಬಾಲ್ಯಾವಸ್ಥೆಗೆ ಹೊರಟೋಗ್ಬಿಡ್ತೀರ. ಓಕೆ? ಈಗ ನಿಮ್ಮ ಇಮ್ಯಾಜಿನೇಷನ್ ಶುರು ಮಾಡಿ. Complete white colour hall. ಸೀದಾ ಮುಂದೆ ಹೋದ್ರೆ ಒಂದೊಂದೇ ಮೆಟ್ಲು ಇಳಿತೀರಾ, 10ನೇ ಮೆಟ್ಲು ಇಳಿತೀರಾ, ಹಾಗೆ ನೀವು ನಿಮ್ಮ ಇದನ್ನೇ ನೋಡ್ತಾ ಇರಿ, ಇದನ್ನೇ ನೋಡ್ತಾ ಇರಿ. 1, 2, 3, 4, 5. ಒಂದೊಂದೇ ಮೆಟ್ಲು ಕೆಳಗಡೆ ಇಳಿತಾ ಇದ್ದೀರಾ. ಒಂದೊಂದು ಮೆಟ್ಲು ಮೇಲೆ. 6, 7, 8, 9, 10. ಈಗ ನೀವು ಸಂಪೂರ್ಣವಾಗಿ ನಿಮ್ಮ ಬಾಲ್ಯದ ಅವಸ್ಥೆಗೆ ಹೊರಟೋಗಿದ್ದೀರಾ. ಎಲ್ಲರಲ್ಲಿ ವಿನಂತಿ, ಯಾರು ಕೂಡ ಬಾಯಿ ಬಿಡಬಾರದು. ನಾನೇನನ್ನ ತೋರಿಸ್ತೇನೆ ಅದನ್ನ ನೀವು ನಿಮ್ಮ ಮನಸ್ಸಿನಲ್ಲಿಯೇ ಓದ್ಕೋಬೇಕು. ಓಕೆ? ಯಾರು ಬಾಯಿ ಬಿಡಬಾರದು. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಲ್ಲ? ಯಾರು ಕೂಡ ಬಾಯಿ ಬಿಟ್ಟು ಏನನ್ನು ಹೇಳಬೇಡಿ. ಕಾಣಿಸ್ತಾ ಇದೆಯಾ ಮೇಡಮ್? ಎಸ್, ಎಲ್ಲರಿಗೂ ಕಾಣಿಸಿದೆ. ಆಶಾರಾಣಿಯವರೇ, ಈಗ ನೀವು ನಿಮ್ಮ ಬಾಲ್ಯದಲ್ಲಿ ಇದ್ದೀರಾ ಅಥವಾ ಇವತ್ತಿನ ದಿನದಲ್ಲಿದ್ದೀರಾ? ಈಗ ಇದನ್ನು ಓದಿ. ಮೈಕ್ ಹಿಡ್ಕೊಳ್ಳಿ. Mic, mic.
No, sir, I can't.
ಹೇಗೆ ಬರುತ್ತೆ ಹೇಗೆ ಓದಿ? ಸ್ಪೆಲ್ಲಿಂಗ್ ಕೂಡಿಸಿ ಓದಬಹುದಲ್ಲ?
Metantunaka.
Once again.
Metantunaka.
ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳಿ.
Metantunaka.
Yes, yes, correct. ಮಟಾಂಟುನಾಕ. ಮಟಾಂಟುನಾಕ. ಯಾರು ಬಾಯಿ ಬಿಡಬಾರದು. ಯಾರು ಕೂಡ ಬಾಯಿ ಬಿಡಬಾರದು. ಎಸ್, ಇದು ಪ್ರತಿಯೊಂದು ಮನುಷ್ಯನಿಗೂ ಅತ್ಯಂತ ಉಪಯುಕ್ತವಾದದ್ದು, ಬೇಕೇ ಬೇಕಾದಂಥದ್ದು. ಓದಿ ಮೇಡಮ್, ಮೈಕ್ ಹಿಡ್ಕೊಳ್ಳಿ.
Ida Taktan. Ida Taktan.
ಹೇಗೆ ಬರುತ್ತೆ?
Ida Taktan.
Once again.
Ida Taktan.
Yes, ಇಡ ಟಾಕ್ಟಾನ್. ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್. ಯಾರು ಬಾಯಿ ಬಿಡಬೇಡಿ. ಓದಿ.
Apollosus.
With sauce?
Apollosus.
Once again?
Apollosus.
Apollosus. Okay. Asharani madam company ತಮ್ಮ ಬಾಲ್ಯದಲ್ಲಿದ್ದಾರೆ. ಬಾಲ್ಯದಿಂದ ಹಾಗೆ ನಡೆಸಿದ್ರೆ ಸರಿಯಾಗಲ್ಲ. ಬಾಲ್ಯದಿಂದ ಇವತ್ತಿನ ದಿನಕ್ಕೆ ವಾಪಸ್ ಕರ್ಕೊಂಡ್ ಬರುವಂತ ಒಂದು ಪ್ರಯತ್ನ. ಈಗ ಅದೇ ಹಾಲಲ್ಲಿದ್ದೀರಾ ನೀವು, ವೈಟ್ ಹಾಲ್. ಒಂದೊಂದಾಗಿ ಹತ್ತಿ ಮೆಟ್ಲನ್ನ ಒಂದೊಂದಾಗಿ ಹತ್ತಿ ಮೇಲೆ ಬರ್ತೀರ. ಓಕೆ, ಮೇಲೆ ಬಂದಾಗ ನೀವು ಪ್ರೆಸೆಂಟ್ಲಿ ಇವತ್ತಿನ ದಿನಕ್ಕೆ ಬರ್ತೀರ. ಓಕೆ, ಮನಸ್ಸಲ್ಲಿ ಫೀಲ್ ಮಾಡಿ. ವೈಟ್ ಹಾಲ್, 10 ಸ್ಟೆಪ್ಸ್. ಈಗ ಮೆಟ್ಲನ್ನ ಮೇಲ್ಮುಖವಾಗಿ ಹತ್ತಾ ಬರ್ತೀರ. Are you ready, madam? Yes. ಈಗ ಕೌಂಟ್ ಸ್ಟಾರ್ಟ್. 10, 0. ಈಗ ಇವತ್ತಿನ ದಿನಕ್ಕೆ ಮತ್ತೆ ವಾಪಸ್ ಬಂದಾಗಿದೆ. ಇವತ್ತಿನ ದಿನದಲ್ಲಿ ಆಶಾರಾಣಿ ಮೇಡಮ್ ಅವರಿದ್ದಾರೆ. ಓದಿ madam.
Maintenance.
Once again.
Maintenance. Education.
Yes, education.
Applause.
Applause, please. Thank you. Thank you. Thank you very much. Thank you. Thank you.